ನಮಸ್ಕಾರ ವೀಕ್ಷಕರೇ, ಜೈ ವೀರಭದ್ರೇಶ್ವರ. ವೀಕ್ಷಕರೇ, ಈ ದಿನ ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಟೌನ್ ಅರಳೇಪೇಟೆ ಏರಿಯಾದಲ್ಲಿ ನೆಲೆಸಿರುವಂತಹ ಪುರಾತನ ಕಾಲದ ಶ್ರೀ ಬಸವೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಬಂದಿದ್ದೇನೆ. ಇಲ್ಲಿ ಸ್ವಾಮಿಯವರ ದರ್ಶನ ಪಡೆದು ಇಲ್ಲಿನ ಪೂರ್ತಿ ಮಾಹಿತಿಗಳನ್ನು ತಮಗೆ ತಿಳಿಸಲು ಬಂದಿದ್ದೇನೆ. ಬನ್ನಿ ವೀಕ್ಷಕರೇ.
गणानात्वं गणपतिं हवामहे कविं कवीनामपमश्रवस्तवम् ज्येष्ठराजं ब्राह्मणं ब्राह्मणः। यज्ञेन यज्ञमयजन्त देवाः तानि कर्माणि प्रथमान्यासन्तेह नाकं महिमानः सन्त यत्र पूर्वे साध्याः सन्ति देवाः। नमः शिवाय शान्ताय नमः सोमाय शम्भवे नमः ಶಿವಾಯ ಕಲ್ಯಾಣಪತೆ ತೇ ನಮೋ ನಮಃ. ವಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮಾಕ್ಷೀಯಮಾಮೃತಾತ್. ಹರ ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಗೌರಿ ನಾರಾಯಣೇ ನಮಸ್ತೆ ನಮೋ ನಮಃ.
ನಮಸ್ಕಾರ, ನನ್ನ ಹೆಸರು ಸಿದ್ಲಿಂಗ ಸ್ವಾಮಿ ಅಂತ. ಈ ದೇವಸ್ಥಾನದ ಶ್ರೀ ಅರಳಿಪೇಟೆ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರು. ಈ ದೇವಾಲಯವು ಸುಮಾರು ನಾನ್ನೂರು ವರ್ಷಗಳ ಹಿಂದಿನ ದೇವಸ್ಥಾನ. ಈ ದೇವಸ್ಥಾನವು ತುಂಬ ವರ್ಷಗಳಾದರೂ ಸಹ ಅಭಿವೃದ್ಧಿ ಕಾರ್ಯ ಆಗಿದ್ದು, ಈ ದೇವಸ್ಥಾನದ ಮಾನ್ಯಕರ್ತೃ ಚೆಟ್ಟಿ ಚನ್ನಬಸವನವರ ಬಸಪ್ಪನವರ ಅಧೀನತೆಯಲ್ಲಿ ಸ್ವಲ್ಪ ಜೀರ್ಣೋದ್ಧಾರವಾಗಿದ್ದು, ನಂತರದಲ್ಲಿ ತದನಂತರ ಹಂತ ಹಂತವಾಗಿ ಹಂತ ಹಂತವಾಗಿ ಭಕ್ತರ ಸಮೂಹದಿಂದ ನಂತರ ಇಚ್ಛಾ ಇದರುಗಳಿಂದ ಅಭಿವೃದ್ಧಿಯಾಗಿ ಈ ದೇವಸ್ಥಾನ ಇಷ್ಟು ವರ್ಷಗಳ ಕಾಲ ನಮ್ಮ ಮುಂದೆ ಇದೆ. ಅಂತೆಯೇ ಮೊದಲನೆಯದಾಗಿ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನ. ಬಸವೇಶ್ವರ ಸ್ವಾಮಿ ದೇವಸ್ಥಾನವಿದ್ದು, ಇದು ಮೊದಲು ಶ್ರೀ ಗಿರಿಜಾ ಕಲ್ಯಾಣೋತ್ಸವ ನಂತರದಲ್ಲಿ ನಡೀತಕ್ಕಂಥ ಪೂಜಾ ವಿಧಿವಿಧಾನಗಳನ್ನು ಒಳಗೊಂಡಿದೆ. ಮೊದಲನೆಯದಾಗಿ ಶ್ರೀ ಮಹಾಗಣಪತಿ ದೇವಸ್ಥ ದೇವರಿದೆ, ಮಹಾಗಣಪತಿ. ನಂತರದಲ್ಲಿ ಶ್ರೀ ಪಾರ್ವತಿ ಪರಮೇಶ್ವರ ಅಮ್ಮನವರ ವಿಗ್ರಹ ಇದೆ. ಹಾಗೆ ಶ್ರೀ ಶಿವಲಿಂಗ ಕೂಡ ಸ್ಥಾಪನೆ ಆಗಿದ್ದು ಮೂಲ ವಿಗ್ರಹವೇ ಆಗಿದೆ.
ಇದು ಶ್ರೀ ಮೂಲ ವಿಗ್ರಹವೇ ಆಗಿದೆ. ಇದು ಅಮ್ಮನವರ ಭ್ರಮರಾಂಬ ದೇವಿಯ ಮೂಲ ಪ್ರತಿಷ್ಠಾಪನಾ ಮೂರ್ತಿಯಾಗಿದ್ದು ಇದು ಇಲ್ಲೇ ನೆಲೆಸಿದ ತಾಯಿ. ನಂತರದಲ್ಲಿ ಇಲ್ಲಿ ಮೂಲ ಉತ್ಸವವು ನಡೆಯೋದು ಶ್ರೀ ಗಿರಿಜಾ ಕಲ್ಯಾಣೋತ್ಸವ, ವೀರಭದ್ರಸ್ವಾಮಿ ಪೂಜಾ ವಿಧಿವಿಧಾನ, ಅಗ್ನಿಕುಂಡ ವಿಧಿವಿಧಾನಗಳು ಪ್ರತಿ ವರ್ಷವೂ ಜರುಗ್ತಾ ಇದ್ದಾವೆ. ಇಲ್ಲಿ ಮೂಲ ಮುಖ್ಯವಾದ ಅಂಶ ಅಂದರೆ ಗಿರಿಜಾ ಕಲ್ಯಾಣೋತ್ಸವ. ಗಿರಿಜಾ ಕಲ್ಯಾಣೋತ್ಸವವನ್ನು ಅಮ್ಮನವರ ಮೂರ್ತಿಯನ್ನು ಇಲ್ಲಿಂದನೇ ಸ್ಥಾಪನೆ ಆದ ನಂತರ ಅವಿಮುಕ್ತೇಶ್ವರ ದೇವಸ್ಥಾನದಲ್ಲಿ ಗಿರಿಜಾ ಕಲ್ಯಾಣೋತ್ಸವ ನಂತರ ಬ್ರಹ್ಮರಥೋತ್ಸವ ನಡೆಯುತ್ತದೆ. ಆದ್ದರಿಂದ ಇದು ಶ್ರೀ ಮೂಲತಃ ಬಸವೇಶ್ವರ ಅವಿಮುಕ್ತೇಶ್ವರ ದೇವಸ್ಥಾನಕ್ಕಿಂತ ಮೂಲತಃ ಇಲ್ಲಿರ್ತಕ್ಕಂಥ ಇಲ್ಲಿಯ ದೇವಸ್ಥಾನವೇ ಅಂತಲೇ ಹೇಳ್ಬೋದು. ಆ ಕಾರಣಕ್ಕೋಸ್ಕರ ಇದು ತುಂಬ ಪುರಾತನ ದೇವಸ್ಥಾನವೇ ಆಗಿದೆ. ಆತ್ಮೀಯರೇ, ಈ ದೇವಸ್ಥಾನ ನಾಲ್ಕು ಬಾಹುಗಳಿಂದ ಕೂಡಿದ್ದು, ನವಗ್ರಹ ದೇವತೆಗಳಿಂದ ಕೂಡಿದ್ದು, ಪೂರ್ಣ ಸಂಪೂರ್ಣವಾದ ಶಿಲ್ಪಕಲೆ ವಾಸ್ತುಶಿಲ್ಪಕಲೆಯಿಂದ ಕೂಡಿದೆ. ಇದು ಕಾರಣಾಗಮ ರೀತ್ಯ ಕಟ್ಟಿರ್ತಕ್ಕಂಥ ದೇವಸ್ಥಾನ. ಮೂಲತಃ ಧರ್ಮ, ಅರ್ಥ, ಕಾಮ್ಯ, ಮೋಕ್ಷ ನಾಲ್ಕು ವಿಧಗಳಲ್ಲಿ ನಾಲ್ಕು ಕಂಬಗಳನ್ನು ಸ್ಥಾಪನೆ ಮಾಡಿ ನಾಲ್ಕು ರೀತಿಯಿಂದಲೂ ಅಷ್ಟದೇವತೆಗಳಿಂದಲೂ ಪೂಜಿಸಲ್ಪಡ್ತಕ್ಕಂಥ ದೇವಸ್ಥಾನ ಇದಾಗಿದೆ. ಅಷ್ಟಮೂರ್ತಿಗಳು ಅಂದರೆ ಇಂದ್ರ, ಅಗ್ನಿ, ಯಮ, ನೈಋತ್ಯ, ವರುಣ, ವಾಯುವ್ಯ ಈ ರೀತಿಯಾಗಿ ನಾಲ್ಕು ದಿಕ್ಕುಗಳಲ್ಲೂ ನಾಲ್ಕು ದೇವತೆಗಳಿಂದ ಪೂಜಿಸಲ್ಪಡಂಥ ಪೂಜಿಸಲ್ಪಡ್ತಕ್ಕಂಥ ಚತುರ್ಬಾಹುಗಳಿಂದ ಕೂಡಿರ್ತಕ್ಕಂಥ ಶಿಲೆಗಳಿಂದ ಸ್ತಂಭಗಳಿಂದ ಕೂಡಿರ್ತಕ್ಕಂಥ ದೇವಸ್ಥಾನ ಇದಾಗಿದೆ. ಇಲ್ಲಿ ನೋಡಿ, ಇದು ಮೂಲತಃ ಧರ್ಮ, ಧರ್ಮಕ್ಕಾಗಿ ಹೋರಾಡತಕ್ಕಂಥ ಮೂಲ ಪುರುಷರಾಗಿದ್ದಾರೆ. ನಂತರದಲ್ಲಿ ಬಾಹುವುಳ್ಳವರಾಗಿರ್ತಕ್ಕಂಥ ದೇವತೆಗಳು ಇಲ್ಲಿ ನೆಲೆಸಿದ್ದಾರೆ. ಇದು ಧರ್ಮದಲ್ಲಿ. ಇದು ಕಾಮ್ಯ, ಕಾಮ್ಯ ಇಷ್ಟಾರ್ಥಗಳನ್ನು ಫಲಸಿದ್ಧಿಗಳನ್ನು ಪಡೆಯೋದಕ್ಕೋಸ್ಕರ ದೇವತೆಗಳನ್ನು ಶಿಲ್ಪಚಿತ್ರಗಳಾಗಿದ್ದಾವೆ. ಧರ್ಮ, ಕಾಮ್ಯ, ಮೋಕ್ಷ ಹಾಗೂ ಚತುರ್ವಿಧಗಳಿಂದ ಕೂಡಿರ್ತಕ್ಕಂಥದ್ದು. ಮೋಕ್ಷಕ್ಕಾಗಿ ಶಿವನನ್ನು ಪ್ರಾರ್ಥನೆ ಮಾಡ್ತಕ್ಕಂಥ ದೇವತೆಗಳು, ಇತರ ದೇವತೆಗಳು ಕೂಡ ಇದರಲ್ಲಿದೆ. ಇದರಲ್ಲಿ ಮೂಲತಃ ಗಿರಿಜಾ ಕಲ್ಯಾಣೋತ್ಸವ ಹಾಗೂ ಶ್ರೀ ಲಕ್ಷ್ಮೀಸ್ವಾಮಿ ನರಸಿಂಹ ಗಿರ ದೇವಸ್ಥಾನದ ಪೂಜಾ ವಿಧಿವಿಧಾನಗಳಿಂದ ಒಳಗೊಂಡಿದೆ. ನಂತರದಲ್ಲಿ ಅಷ್ಟದಿಕ್ಪಾಲಕರನ್ನು ಒಳಗೊಂಡಂತಹ ದೇವಾಲಯ. ಅಷ್ಟದಿಕ್ಪಾಲಕರಾದಂತಹ ಮೇಘ, ಚಂದ್ರ ಹಾಗೂ ಹಾಗೂ ಸೂರ್ಯ ಹಾಗೂ ಮೇಘನಾದನಿಂದ ಕೂಡಿರ್ತಕ್ಕಂಥ ವರುಣ ದೇವತೆಗಳಿಂದ ಕೂಡಿರ್ತಕ್ಕಂಥ ಅಷ್ಟದಿಕ್ಪಾಲಕ ದೇವತೆಗಳಿಂದ ಕೂಡಿರ್ತಕ್ಕಂಥ ದೇವಸ್ಥಾನ ಇದಾಗಿದೆ. ಶೃಂಗಾರ ರಸಮಯವಾದ ಆದ ಈ ದೇವಸ್ಥಾನವು ಪೂಜನೀಯವಾದ ದೇವಸ್ಥಾನ ಇದಾಗಿದೆ. ಆತ್ಮೀಯರೇ, ಈ ದೇವಸ್ಥಾನವು ಸುಮಾರು ವರ್ಷಗಳಿಂದ ಇದ್ದಾಗ್ಯೂ ಸಹ ಶ್ರೀ ಅರಳಿಪೇಟೆ ಬಸವೇಶ್ವರ ಶ್ರೀ ವರಪ್ರದ ಬಸವೇಶ್ವರ ಸ್ವಾಮಿ ಹೆಸರಿನಿಂದ ಕರೆಯಿಸ ಕರೆಯಲ್ಪಡುತ್ತದೆ. ಪ್ರತಿ ಸೋಮವಾರ ಹಾಗೂ ಶುಕ್ರವಾರ ವಿಶೇಷ ಪೂಜೆಗಳಿಂದ ಅಭಿಷೇಕ, ಪುಷ್ಪಾಲಂಕಾರ, ಪುಷ್ಪಾರ್ಚನೆಗಳಿಂದ ನೆರವೇರಲ್ಪಡುತ್ತದೆ.
ಈ ದಿನ ಸ್ವಾಮಿಯ ವಿಶೇಷ ಪೂಜೆ ನೆರವೇರಿದ್ದು, ರುದ್ರಾಭಿಷೇಕ ಪೂಜೆ ಹಾಗೂ ಪುಷ್ಪಾಲಂಕಾರದಿಂದ ಅಲಂಕೃತಗೊಂಡ ಶ್ರೀ ವರಪ್ರದ ಬಸವೇಶ್ವರ ಸ್ವಾಮಿ ದೇ ದೇವಾಲಯ ಇದಾಗಿದೆ. ಆತ್ಮೀಯರೇ, ದಿ ಬೆಳಗಿನ ಜಾವ ಆರು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಓಪನ್ ಇರ್ತಕ್ಕಂಥ ಈ ದೇವಸ್ಥಾನ ಸಂಜೆ ಆರೂವರೆಯಿಂದ ಆರರಿಂದ ಏಳುವರೆವರೆಗೂ ಸಾಯಂಕಾಲ ಏಳುವರೆವರೆಗೂ ಓಪನ್ ಇರುತ್ತದೆ. ಸ್ಪೆಷಲ್ ಪೂಜೆಗಳು ಆ ಈ ದೇವಾಲಯದ ಸ ರೀತಿಯಲ್ಲಿ ಮಾತನಾಡಬೇಕು ಅನ್ನೋದಾದರೆ ಗಿರಿಜಾ ಕಲ್ಯಾಣೋತ್ಸವ, ವೀರಭದ್ರ ಸ್ವಾಮಿ ಅಗ್ನಿಕುಂಡ, ನಂತರದಲ್ಲಿ ಅಮ್ಮನವರ ಉತ್ಸವ ಹಾಗೂ ಬಸವೇಶ್ವರ ಸ್ವಾಮಿಯ ನಂದಿ ವಿಗ್ರಹಗಳು ನಂದಿ ಧ್ವಜದೊಂದಿಗೆ ಸಂಪೂರ್ಣವಾಗಿ ಉತ್ಸವ ಮೂರ್ತಿಗಳು ನಡೆಯುತ್ತವೆ. ಅಂತೆಯೇ ಆತ್ಮೀಯರು ಎಲ್ಲರೂ ದೇವಾಲಯಕ್ಕೆ ಆಗಮಿಸಿ ದೇವರ ತನುಮನ ಧನಾದಿಗಳಿಂದ ಸ್ವಾಮಿಗೆ ಅರ್ಪಿಸಿ ಕಟಾಕೃಪಾಶೀರ್ವಾದ ಪ್ರಸಾದದೊಂದಿಗೆ ಸ್ವಾಮಿಯ ಪಾತ್ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
ಈ ಸುಂದರವಾದ ಬಸವೇಶ್ವರ ಸ್ವಾಮಿಯ ದೇವಾಲಯವು ಹೊಸಕೋಟೆ ಬಸ್ ನಿಲ್ದಾಣದಿಂದ ಐನೂರು ಮೀಟರ್ ದೂರದಲ್ಲಿರುತ್ತದೆ ವೀಕ್ಷಕರೇ. ಕರ್ನಾಟಕದ ಸುಮಾರು ನಗರಗಳಿಂದ ಹಾಗೂ ಬೆಂಗಳೂರಿನ ಮೆಜೆಸ್ಟಿಕ್ ಮತ್ತು ಸಿಟಿ ಮಾರ್ಕೆಟ್ನಿಂದ ಹೊಸಕೋಟೆಯನ್ನು ತಲುಪಲು ಬಸ್ ಸೌಲಭ್ಯವೂ ಸಹ ಇದೆ ವೀಕ್ಷಕರೇ. ನಮ್ಮ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಈ ದೇವಾಲಯವನ್ನು ತಲುಪಲು ದೇವಾಲಯದ ಗೂಗಲ್ ರೂಟ್ ಮ್ಯಾಪ್ ಲಿಂಕನ್ನು ಕೊಟ್ಟಿರುತ್ತೇನೆ. ಪ್ರತಿಯೊಬ್ಬರೂ ಕುಟುಂಬದ ಸಮೇತರಾಗಿ ಬಂದು ಸ್ವಾಮಿಯವರ ದರ್ಶನವನ್ನು ಪಡೆದು ಸ್ವಾಮಿಯವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ ವೀಕ್ಷಕರೇ. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಗುರುವೀರಭದ್ರೇಶ್ವರ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಜೈ ವೀರಭದ್ರೇಶ್ವರ.